ವೀಕ್ಷಕರೇ, Desi vaastu ಮಾಹಿತಿ ಕೇಂದ್ರಕ್ಕೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಗಿ. ದಯವಿಟ್ಟು ಹೊಸದಾಗಿ ಯಾರು ಯೂಟ್ಯೂಬ್ ಚಾನಲ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಯಲ್ಲಿ ಫೇಸ್ಬುಕ್ಕಲ್ಲಿ ನೋಡೋರು ಕೂಡ ಗ್ರೂಪಿಗೆ ಜಾಯ್ನ್ ಆಗಿ ಹೊಸ ಹೊಸ ವಾಸ್ತುವಿಗೆ ಸಂಬಂಧಪಟ್ಟ ಹೊಸ ಹೊಸ ವಿಚಾರಗಳು ನಿಮ್ಮ ಮುಂದೆ. ಇವತ್ತಿನ ಒಂದು ಸಮಾಚಾರ, ಒಂದು ವಾಸ್ತು ಮಂಡಲದಲ್ಲಿ ದಿಕ್ಕುಗಳು ಮತ್ತು ಅಧಿಪತಿಗಳು ಯಾರು ಮತ್ತು ಅದಕ್ಕೆ ಸಂಬಂಧಪಟ್ಟ ಗ್ರಹಗಳು ಯಾವುವು ಅನ್ನುವಂಥದ್ದನ್ನು ಇವತ್ತಿನ ದಿವಸ ನೋಡೋಣ ಸ್ನೇಹಿತರೆ. ಇದು ಒಂದು ವಾಸ್ತು ಕುಂಡಲಿ. ಸೊ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಓಕೆ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಅದೇ ರೀತಿ ಇಲ್ಲಿ ನಾನೊಂದು ಬಾಕ್ಸ್ ಹಾಕಿದ್ದೀನಿ ಎಲ್ಲದಕ್ಕೂ. ಈಗ ಒಂದೊಂದಾಗಿ ನೋಡೋಣ. ಉತ್ತರ ದಿಕ್ಕು ಅಂದರೆ ಈ ಉತ್ತರ ದಿಕ್ಕಿಗೆ ಗ್ರಹ ಬಂದ್ಬಿಟ್ಟು ಗುರುಗ್ರಹ. ಸೊ ಇಲ್ಲಿ ನೋಡಲಾಗಿ ಗುರುಗ್ರಹ. ಬಹಳಷ್ಟು ಜನರು ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ ಉತ್ತರಕ್ಕೆ ಬುಧ ಗ್ರಹ ಅಂತ ಹೇಳ್ತಾರೆ. ದಯವಿಟ್ಟು ತಪ್ಪು, ದೇವಸ್ಥಾನದಲ್ಲಿ ನೋಡಿ ಉತ್ತರ ಭಾಗದಲ್ಲಿ ನಮಗೆ ಗುರುಗ್ರಹ, ನವಗ್ರಹಗಳಲ್ಲಿ ಗುರುಗ್ರಹ ನಮಗೆ ಉತ್ತರ ಭಾಗದಲ್ಲಿ ಕಾಣಿಸುತ್ತೆ. ಅದೇ ರೀತಿ ಈಶಾನ್ಯ ಅಂದರೆ ಪೂರ್ವ ಮತ್ತು ಉತ್ತರದ ಮಧ್ಯಭಾಗದನ್ನು ಈಶಾನ್ಯ ಭಾಗ ಅಂತ ಕರಿತೀವಿ. ಅದಕ್ಕೆ ಗ್ರಹ ಬಂದ್ಬಿಟ್ಟು ಬುಧ ಗ್ರಹ. ಅದೇ ರೀತಿ ನೆಕ್ಸ್ಟು ಪೂರ್ವ ದಿಕ್ಕು, ಇದಕ್ಕೆ ಗ್ರಹ ಬಂದ್ಬಿಟ್ಟು ಶುಕ್ರ ಗ್ರಹ ಇದಕ್ಕೆ. ಸೊ ಅದೇ ರೀತಿ ಆಗ್ನೇಯ ದಿಕ್ಕಿಗೆ ಅಂದರೆ ಪೂರ್ವ ಮತ್ತು ದಕ್ಷಿಣದ ಮಧ್ಯಭಾಗವನ್ನು ನಾವು ಆಗ್ನೇಯ ಭಾಗ ಅಂತ ಕರಿತೀವಿ. ಅದಕ್ಕೆ ಗ್ರಹ ಬಂದ್ಬಿಟ್ಟು ಚಂದ್ರಗ್ರಹ. ಇಲ್ಲಿ ದಕ್ಷಿಣದಲ್ಲಿ ನಮಗೆ ಇಲ್ಲಿ ಕುಜಗ್ರಹ, ಕುಜಗ್ರಹ ಅಂತ ಕರಿತೀವಿ. ಕುಜ ಅನ್ಬೋದು ಅಥವಾ ಮಂಗಳ ಗ್ರಹ. ಅದೇ ರೀತಿ ನೈಋತ್ಯ ಅಂದರೆ ದಕ್ಷಿಣ ಮತ್ತು ಪಶ್ಚಿಮ ಮಧ್ಯಭಾಗದಲ್ಲಿ south and west, south west corner ಅಂತ ಹೇಳ್ತೀವಿ, ಕುಬೇರ ಮೂಲೆ ಅಂತ ಹೇಳ್ತೀವಿ, ನೈಋತ್ಯ ಭಾಗ ಅಂತ ಹೇಳ್ತೀವಿ. ಇದು ನಮಗೆ ಇಲ್ಲಿ ರಾಹು ಗ್ರಹವನ್ನು ಸೂಚಿಸುತ್ತೆ ಅನ್ನುವಂಥದ್ದು. ಅದೇ ರೀತಿ ಪಶ್ಚಿಮ ಭಾಗ, ಇಲ್ಲಿ ಗ್ರಹ ಬಂದ್ಬಿಟ್ಟು ಶನಿ ಗ್ರಹ. ಅದೇ ರೀತಿ ವಾಯುವ್ಯ ದಿಕ್ಕಿಗೆ ಗ್ರಹ ಬಂದ್ಬಿಟ್ಟು ಕೇತು. ಸೊ ಈಗ ಗ್ರಹಗಳ ವಿಚಾರ ತಿಳ್ಕೊಂಡಿದ್ದಾಯ್ತು. ಈಗ ಒಂದೊಂದಾಗಿ ಅಧಿಪತಿಗಳ ಬಗ್ಗೆ ತಿಳ್ಕೊಳ್ಳೋಣ. ಆ ಗ್ರಹಕ್ಕೆ ಸಂಬಂಧ, ಆ ದಿಕ್ಕಿಗೆ ಸಂಬಂಧಪಟ್ಟ ಅಧಿಪತಿಗಳು ಯಾರು ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ನೋಡಲಾಗಿ ಈಶಾನ್ಯ. ಈಶಾನ್ಯಕ್ಕೆ ನಮಗೆ ಶಿವ ಅಧಿಪತಿ, ಈಶಾನ್ಯ ದಿಕ್ಕಿಗೆ ಶಿವ ಅಧಿಪತಿ, ಪೂರ್ವ ದಿಕ್ಕಿಗೆ ಇಂದ್ರ ಅಧಿಪತಿ, ಆಗ್ನೇಯ ದಿಕ್ಕಿಗೆ ಅಗ್ನಿದೇವ ಅಧಿಪತಿ, ದಕ್ಷಿಣ ದಿಕ್ಕಿಗೆ ಯಮ ಅಧಿಪತಿ, ಯಮನ ದಿಕ್ಕು ಅಂತ ಹೇಳ್ತೀವಿ ನಾವು. ಓಕೆ, ಕುಬೇರ ಮೂಲೆ ಅಂತ ಕರಿತೀವಿ. ಕುಬೇರ ಮೂಲೆ ಅಲ್ಲ, ಕುಬೇರಿಗೆ ಕುಬೇರನಿಗೆ ದಿಕ್ಕು ಉತ್ತರ ದಿಕ್ಕು, ಇದು ನೈಋತ್ಯ ಮೂಲೆ. ನೈಋತ್ಯಕ್ಕೆ ನಿರುತ್ತಿ ದೇವ, ಪಶ್ಚಿಮಕ್ಕೆ ಅಧಿಪತಿ ವರುಣ, ಅದೇ ರೀತಿ ವಾಯುವ್ಯಕ್ಕೆ ವಾಯುದೇವ.
ಸೊ ಇವತ್ತಿನ ಒಂದು ಇದೊಂದು ಸಂಕ್ಷಿಪ್ತ ಮಾಹಿತಿ. ಸೊ ಅದಕ್ಕೋಸ್ಕರ ಭಾಳಷ್ಟು ಜನ ನಮಗೆ ಫೋ ಫೋನ್ ಮಾಡಿ ಗುರುಗಳೇ ಸ್ವಲ್ಪ ಬೋರ್ಡ್ ಮುಖಾಂತರ ಮಾಹಿತಿ ಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಈ ಒಂದು ಮಾಹಿತಿ ಇದಾಗಿತ್ತು. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್. ಇಷ್ಟು ದಿನ ನಿಮಗೆ ವಿಡಿಯೋಗಳು ಅಂದರೆ ಲೈವ್ ವಿಡಿಯೋ, ಮನೆಗಳಿಗೆ ಹೋಗಿ ನಾವು ಎಲ್ಲೆಲ್ಲಿ ವೀಕ್ಷಣೆಗೆ ಹೋಗ್ತೀವಿ ಆ ಮನೆಗಳಿಗೆ ಹೋಗಿ ವಿಡಿಯೋಗಳನ್ನು ಮಾಡಿ ಯೂಟ್ಯೂಬಿಗೆ ಹಾಕ್ತಾಯಿದ್ವಿ. ಭಾಳಷ್ಟು ಜನ ಇಷ್ಟಪಟ್ಟು ಅಲ್ಲಿ ಆ ಮನೆಗೆ ಹೋದಾಗ ಏನೇನು ಸಮಸ್ಯೆ ಇರುತ್ತೆ ಅದನ್ನು ನೇರವಾಗಿ ತೋರಿಸೋದಕ್ಕೂ ತುಂಬ ಇಷ್ಟಪಟ್ಟರು. ಕೆಲವಷ್ಟು ಜನ ಏನು ಮಾಡಿದರು, ಗುರುಗಳೇ ಆ ಬೋರ್ಡ್ ಮುಖಾಂತರ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದರೆ ನಮ್ಗೆ ಅರ್ಥ ಆಗುತ್ತೆ, ನಮಗೆ ಡೈರೆಕ್ಟಾಗಿ ಮನೆಗೆ ಹೋಗಿ ವಿಡಿಯೋ ಮಾಡೋದ್ರಿಂದ ನಮಗೇನು ಗೊತ್ತಾಗಲ್ಲ, ಪೂರ್ವ ಯಾವುದೋ ಪಶ್ಚಿಮ ಯಾವುದೋ ಉತ್ತರ ಯಾವುದೋ ದಕ್ಷಿಣ ಯಾವುದೋ ಅನ್ನೋದು ಗೊತ್ತಾಗಲ್ಲ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಇವತ್ತು ಈ ನೆಕ್ಸ್ಟ್ ವಿಡಿಯೋಗಳು ಏನಪ್ಪ ಅಂತಂದರೆ ಬೋರ್ಡ್ ಮುಖಾಂತರ ಅಂದರೆ ಇವತ್ತು ಟಾಯ್ಲೆಟ್ ಬಾತ್ರೂಮ್ ಇರ್ಬೋದು, ಬಾಗಿಲುಗಳಿರ್ಬೋದು, ಕಿಟಕಿಗಳಿರ್ಬೋದು, ಜಾಗ ಬಿಡ್ಬೋದು, ಸೈಟ್ ಸೆಲೆಕ್ಷನ್ ಇರ್ಬೋದು, ಬಾಗಿಲನ್ನು ಕೂಡಿಸೋದಿರ್ಬೋದು, ಆಮೇಲೆ ಪಿಲ್ಲರ್ಸ್ಗಳ ಬಗ್ಗೆ ಇರ್ಬೋದು, ಆಯಗಳ ಬಗ್ಗೆ ಇರ್ಬೋದು, ಹತ್ತು ಹಲವಾರು ವಿಚಾರಗಳು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದು ಎಲ್ಲವೂ ನಿಮಗೋಸ್ಕರ. ಓಕೆ, ಯಾಕಂದರೆ ಭಾಳಷ್ಟು ಜನ ಏನಾಗ್ತಾರಪ್ಪ ಅಂತಂದರೆ ಯಾವುದೋ ಒಂದು ಆಯ ಮಾಡೋದು, ಎಲ್ಲೇ ಒಂದು ಟಾಯ್ಲೆಟ್ ಬಾತ್ರೂಮ್ ಕಟ್ಟೋದು, ಎಲ್ಲೇ ಒಂದು ಸ್ಟೇರ್ ಕೇಸ್ಗಳನ್ನು ಇಡೋದಂಥದ್ದು. ಸೊ ಅದಕ್ಕೋಸ್ಕರ ಈ ಒಂದು ಚಾನಲ್ ನಿಮಗೋಸ್ಕರ, ಇದು ನಿಮ್ಮ ಚಾನಲ್, ಇದು ನಿಮ್ಮ Desi vaastu. ಸೊ ಇದನ್ನು ಪ್ರೋತ್ಸಾಹಿಸೋದು, ನಿಮ್ಮ ಬೆಳೆಸೋದು ನಿಮ್ಮ ಕೈಲಿದೆ. ಅದಕ್ಕೆ ದಯವಿಟ್ಟು ಈ ಮಾಹಿತಿ ಇಷ್ಟ ಆಗಿದರೆ ಬೇರೆಯವರು ಕೂಡ ಶೇರ್ ಮಾಡಿ, ನೀವು ಕೂಡ ಕಲ್ಕೊಳ್ಳಿ ಅನ್ನುವಂಥದ್ದು. ನಿಮ್ಮ ನಿಮ್ಮ ಮನೆಗಳನ್ನು ನೀವೇ ಸರಿಪಡಿಸ್ಕೊಳ್ಳಿ, ಬೇರೆ ಯಾರನ್ನೂ ಕರೆಯುವಂಥ ಅವಶ್ಯಕತೆ ಇಲ್ಲ. ನೀವೇ ತಿಳ್ಕೋಬೇಕು. ನೀವೇ ತಿಳ್ಕೊಂಡು ನೆಕ್ಸ್ಟ್ ಬರುವಂಥ ವಿಡಿಯೋಗಳ ವಿಚಾರಗಳನ್ನು ತಿಳ್ಕೊಂಡು ನಿಮ್ಮ ಮನೆಯಲ್ಲಿ ಆ ಥರ ಏನಾದ್ರು ಸಮಸ್ಯೆ ಇದ್ದರೆ ಅದನ್ನು ನೀವೇ ಸರಿಪಡಿಸ್ಕೊಂಡು ಅದನ್ನು ನೆಕ್ಸ್ಟ್ ನೀವು ಫಲಿತಾಂಶವನ್ನು ಪಡೆದು, ಗುರುಗಳೇ ನೀವು ಹೇಳಿದಂಗೆ ನಾನು ನೀವು ಹೇಳ್ದಂಗೆ ನಾನು ಮಾಡ್ಕೊಂಡು ನನಗೆ ಚಲೋ ಆಯಿತು ಅನ್ನುವಂಥದ್ದು ನೀವು ಫೋನ್ ಮುಖಾಂತರ ಹೇಳಿದರೆ ಅದಕ್ಕಿಂತ ದೊಡ್ಡ ಖುಷಿ ಯಾವುದೂ ಇಲ್ಲ ಅಂತ ಹೇಳುತ್ತಾ ಈ ವಿಡಿಯೋನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ, ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.